Hello everyone, welcome to Shashi cooking and kitchen tips. ಇವತ್ತಿನ video ನಾನು ಮಸ್ತಾಗಿ ಮಕ್ಕಳು ಇಷ್ಟಪಡುವ ಎಷ್ಟು ಟೇಸ್ಟಿ ಆಗ್ತೈತೆ ಅಂದ್ರೆ ಅಷ್ಟು ರುಚಿಯಾಗಿ ತಿಂಡಿ ಆಕೈತಿ. ಮತ್ತು ಮಕ್ಕಳು ಹೊರಗೆ ಹೋದ್ರನ ಬರೇ ಅದು ಕೊಡ್ಸಿ ಇದು ಕೊಡ್ಸಂತೆ ಬೇಕ್ರಿ ಒಳಗಿಂದ ಕೇಳ್ತಿರ್ತಾರೆ. ಹಾಗಾಗಿ ಮನೆಯೊಳಗೆ ಮಕ್ಳಿಗೆ ವೆರೈಟಿ ವೆರೈಟಿ ಮಾಡಿಕೊಟ್ಬಿಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ. ಈ ಒಂದು ಇದು video ಈಗ ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ನಾನು ಫಸ್ಟಿಗೆ ಈಗ ಎರಡು ಬೌಲ್ ಈಗ ತೋರಿಸಿದ್ನಲ್ರಿ, ಆ ಬೌಲೇ ಎರಡು ಬೌಲ್ ಚುಮ್ಮರಿ ತೊಗೊಂಡೇನಿ ನೋಡ್ರಿ. ಇದ್ರ ಮ್ಯಾಗ ಈಗ ಒಂದು ಅರ್ಧ ಬೌಲಷ್ಟು ಮೊಸರು ಹಾಕ್ತೀನಿ. ಭಾರಿ ಟೇಸ್ಟ್ ಆಗ್ತೈತ್ರಿ. ನೀವು ಒಂದು ಸತಿ ಮಾಡಿಕೊಟ್ಬಿಟ್ರೆ ಮಕ್ಳು ಹಗಲೇ ಮುಗ್ಲೆ ಇದನ್ನ ಕೇಳ್ತಾರೆ. ಈಗ ಮೊಸರು ಹಾಕಿಂದ ಚುಮ್ಮರಿ ಒಂದು ಸ್ವಲ್ಪ ಕೈಯಾಡ್ಸ್ಬಿಡೋಣ. ಅದೆಲ್ಲ ಚುಮ್ಮರಿ ಮೆತ್ತಗಾಗ್ತೈತಿ ನೋಡ್ರಿ, ಹೆಂಗೆ ಆಗ್ತೈತಿ. ಈಗ ಇದಿಷ್ಟು ಮೆತ್ತಗೆ ಆತು ನೋಡ್ರಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ, ಅದ್ರೊಳಗೆ ಇದನ್ನು ಚುಮ್ಮರಿ ಎಲ್ಲ ಹಾಕೊಂಡ್ಬಿಡ್ತೇನೆ. ಯಾರೆಲ್ಲ ಹೊಸದಾಗಿ video ನೋಡತ್ತೀರಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಹಾಕೊಂಡು ಒತ್ತಿರಿ, ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಚುಮ್ಮರಿನೆಲ್ಲ ಮಿಕ್ಸಿ ಜಾರ್ ಒಳಗೆ ಹಾಕೊಂಡೆ ನೋಡ್ರಿ. ಅದನ್ನು ಸಣ್ಣಗೆ ಈ ಥರ ತರಿ ತರಿ ಆಗ್ತೈತಿ, ಪೂರ ಹಿಟ್ಟುಗತೆ ಅಂತ ಆಗೋದಿಲ್ಲ ಅದು, ಈ ಥರ ತರಿ ತರಿ ಆಗ್ತೈತಿ. ಈಗ ಇದಕ್ಕೆ ನಾವು ಒಂದು ಬೌಲ್ ಕಡ್ಲಿ ಹಿಟ್ಟು ಹಾಕೋತೇನೆ ನೋಡ್ರಿ. ಆಮೇಲೆ ಒಂದು ಅರ್ಧ ಬೌಲಷ್ಟು ಮೈದಾ ಹಿಟ್ಟು ಹಾಕೋತೀನಿ. ನೀವು ಮೈದಾ ಹಿಟ್ಟು ಇಲ್ಲಂದ್ರೆ ಗೋಧಿ ಹಿಟ್ಟು ಸತ್ಯಕ್ಕೆ ಹಾಕೋಬೋದು ಇದ್ರೊಳಗೆ. ನೀವು ಕಡಲೆ ಹಿಟ್ಟು ಮೈದಾ ಹಿಟ್ಟು ಬೇಡ ಅಂದ್ರೆ ಬರೀ ಗೋಧಿ ಹಿಟ್ಟು ಹಾಕೊಂಬಿಡ್ರಿ ಎರಡು ಬೌಲಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡ್ರಿ. ಈಗ ಮೊಸರು ಚುಮ್ಮರಿ ಕಲಸಿದ್ವಿ ಅಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಹಾಕೊಂಡೆ ನೋಡ್ರಿ. ಈಗ ನೋಡಿ ನೋಡ್ತಾ ನಾ ಹಿಟ್ಟೊಳಗೆ ನೀರು ಹಾಕೊಂತಿರೋಣ್ರಿ. ನೋಡಿ ನೋಡ್ತಾನ ಸ್ವಲ್ಪ ಸ್ವಲ್ಪ ಹಾಕೊಂತ ಈ ಥರ ತಿರುಗ್ಕೊಂಬರೋಣ್ರಿ ನೋಡ್ರಿ. ಈ ಕನ್ಸಿಸ್ಟ್ ಒಳಗೆ ಇರ್ಬೇಕು ನಮಗೆ, ಭಾಳ ನೀರೂ ಇರಬಾರ್ದು, ಭಾಳ ದಪ್ಪನೂ ಇರಬಾರ್ದು ನಮಗೆ. ಈಗ ಅದನ್ನು ಬೇರೆ ಬೌಲಿಗೆ ತಕೊಂಬಿಡ್ತೇನೆ ನೋಡ್ರಿ. ಹಿಟ್ಟು ಹಾಕಿ ಎಲ್ಲ ತಿರುವಿದ್ದು ಭಾರಿ ಟೇಸ್ಟ್ ಆಗ್ತೈತೆ ರೀ. ಒಂದು ಸತಿ ನೀವು ಮಕ್ಳಿಗೆ ಮಾಡಿಕೊಡ್ರಿ, ನಿಮ್ದು ಎಷ್ಟು ದುಡ್ಡು ಹೊರಗೆ ಹೋದ ಕೂಡ ದುಡ್ಡು ಖರ್ಚಾಗೋದು ನಿಲ್ತೈತಿ. ಮನೆಯೊಳಗೆ ಮಕ್ಳಿಗೆ ಈ ಥರ ಟೇಸ್ಟ್ ಮಾಡಿಕೊಟ್ರೆ ಮತ್ತು ಹೆಲ್ದಿನೂ ಇರ್ತೈತಿ. ಈಗ ಜೀರಿಗೆ ಹಾಕ್ಕೊಂಡೇನಿ ನೋಡ್ರಿ ಒಂದು ಸ್ಪೂನ, ಇನ್ನೊಂದು ಅರ್ಧ ಸ್ಪೂನ ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತೇನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಬೇಕಾದ್ರೆ ಯಾವ ತರಕಾರಿ ಇದ್ರೂ ಹಾಕೋಬೋದು ನೀವು ತುರಿದು ಇದ್ರೊಳಗೆ. ಆಮೇಲೆ ಒಂದು ಕಡ್ಡಿ ಅಷ್ಟು ಕರಿಬೇವು ಹಾಕೋತೀನಿ, ಅಜ್ವಾನ್ ಹಾಕೋತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ ಕೈ ಒಳಗೆ ಈ ಥರ ತಿಕ್ಕಿ ಹಾಕೋರಿ. ಅಜ್ವಾನ್ ಹಾಕಿದ್ರೆ ಮಕ್ಕಳಿಗೆ ಭಾಳ ಹೊಟ್ಟಿಗೆ ಗ್ಯಾಸ್ಟ್ರಿಕ್ಕಿಗೆ ಅದು ಭಾಳ ಇದನ್ನು ಯೂಸ್ಫುಲ್ ರೀ ಅಜ್ವಾನ. ಮತ್ತು ಮೆಣ್ಸಿನ್ಕಾಯಿ ರೀ. ಇದನ್ನಿಷ್ಟೂ ಈ ಥರ ಕಲಸ್ಕೊಂಬಿಡ್ರಿ. ಮೆಣ್ಸಿನ್ಕಾಯಿ ನೀವು ಮನೆಯೊಳಗೆ ಸಣ್ಣ ಮಕ್ಳು ಏನರ ಇದ್ರೆ ಮೆಣ್ಸಿನ್ಕಾಯಿ ಬೇಕಂದ್ರೆ ನೀವು ಒಂದು ಮಿಕ್ಸಿ ಒಳಗೆ ಒಂದು ಸುತ್ತು ತಿರುವಿ ಹಾಕೋಬೋದು ರೀ.
ನಾನು ಡೈರೆಕ್ಟಾಗಿ ಸಣ್ಣದು ಹೆಚ್ಚು ಹಾಕ್ಕೊಂಡೇನಿ ರೀ ಹಂಗೆ. ಈಗ ಇದಿಷ್ಟನ್ನ ರೆಡಿ ಆಯ್ತು ನೋಡ್ರಿ. ಈಗ ಏನೋ ಒಂದು 5 ನಿಮಿಷ ಇಲ್ಲಾಂದ್ರೆ 10 ನಿಮಿಷ ಒಂದು ಬಾಯಿ ಮುಚ್ಚಿ ಇಟ್ಬಿಡೋಣ. ಅದೊಂದು ಸ್ವಲ್ಪ ಉಪ್ಪು ಎಲ್ಲ ಅದು ಹಿಟ್ಟೆಲ್ಲ ಕೂಡ್ಕೊಲಿ. ಚಮಚಲೆ ಪೂರ ಫಸ್ಟ್ ಕಲಸ್ಕೋರಿ ಭಾಳ ಹೊತ್ತನ. ಆಮೇಲೆ ಒಂದು 10 ನಿಮಿಷ ಬಾಯಿ ಮುಚ್ಚಿ ಇಟ್ಬಿಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡೋಣ್ರಿ. ಈಗ ಒಂದು 4 ಬ್ರೆಡ್ ತೊಗೊಂಡೇನಿ ನೋಡ್ರಿ ನಾನು. ಇದನ್ನಿಷ್ಟು ಈಗ ಕಟ್ ಮಾಡ್ಕೊಂಬಂದ್ಬಿಡೋಣ್ರಿ. ಚೌಕಾಗಿ ಸಣ್ಣ ಸಣ್ಣ ಪೀಸ್ ಇರ್ತಾವಲ್ರಿ, ಅವನ್ನ ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಇದೇ ಥರನ ಚಂದಾಗಿ ಕರೆಕ್ಟಾಗಿ ಮಾಡ್ಕೋರಿ, ಒಂದು ಸ್ವಲ್ಪನೂ ಇದನ್ನ ಆಗಬಾರ್ದು ಆ ಕಡೆ ಈ ಕಡೆ. ಈಗ ಫಸ್ಟಿಗೆ ಏನು ಮಾಡೋಣ್ರಿ, ಆ ಕಡೆ ಈ ಕಡೆ ಸೈಡಿಗೆ ಇರ್ತಾವಲ್ರಿ ಅವ್ನ ತಕ್ಕೊಂಬಿಡೋಣ. ಇದೇನು ವೇಸ್ಟ್ ಆಗೋದಿಲ್ಲ ರೀ, ಇದು ಬೇಕಾ ನಾನು ಆಮ್ಯಾಗ ತೋರಿಸ್ತೇನೆ ನಿಮಗೆ. ಇದೇ ರೀತಿನ ಹೊಸ ಹೊಸದ ಅಡ್ಗೆ ಮತ್ತು ಮಾಡಿ ತೋರಿಸ್ತಿರ್ತೇನೆ, ಮತ್ತು ನಾಷ್ಟ ಐಡಿಯಾಸ್ ಹೇಳ್ತಿರ್ತೇನೆ. ಪ್ಲೀಸ್ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾವ್ದಾರ ಅಡ್ಗೆ ಮತ್ತು ಈ ಥರ ಹೊಸದು ಏನರ breakfast ideas ಬೇಕಂದ್ರೆ ಒಂದೊಂದು ಕಮೆಂಟ್ ಮಾಡಿ ಹೇಳಿಬಿಡ್ರಿ ನೀವು. ನೋಡಿರಿ, ಇದೇ ಥರನ ಚೌಕಾಗಿ ಕಟ್ ಮಾಡ್ಕೊಂಡು ಬಿಡ್ಬೇಕ್ರಿ. ಇದೇ ಥರನ 4 ಬ್ರೆಡ್ ಮಾಡ್ಕೊಂಡು ಇಟ್ಕೊಂಡೆ ನೋಡ್ರಿ ನಾ. ಕರೆಕ್ಟಾಗಿ ಈ ಥರ ಒಂದು ಸ್ವಲ್ಪ ಹರಿಬಾರ್ದ್ರಿ, ಈ ಥರ ಕರೆಕ್ಟಾಗಿ ಚೌಕ್ ಮಾಡಿ ಇಟ್ಕೋಬೇಕ್ರಿ. ಈಗ ಇವನು ಅದೇ ರೀತಿನ ಇವನು 2 ಬ್ರೆಡ್ ಮಾಡ್ಕೊಂಡೆ ರೀ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ, ನಮ್ಗೆ ಅದೇ ಸಪ್ರೇಟ್ ಬೇರೆ ಆತು. ಈಗ ಇವನ್ನ ಸೈಡಿಗಿಂದ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತೇನೆ ನೋಡ್ರಿ, ಸಣ್ಣ ಮಿಕ್ಸಿ ಜಾರಿಗೆ. ಅವನ್ನ ಸಣ್ಣಗೆ ಪುಡಿ ಮಾಡ್ಕೊಂಬಂದ್ಬಿಡೋಣ್ರಿ. ನೋಡ್ರಿ, ಈಗ ಮಾಡೇನಲ್ಲ ಸೇಮ್ ಇದೇ ರೀತಿನ ಮಾಡ್ಕೋಬೇಕ್ರಿ. ಈಗ ಇದನ್ನು ಇಷ್ಟ ಪುಡಿ ಆಗೈತೆ ನೋಡ್ರಿ, ಭಾಳ ಏನು ಪುಡಿ ಇಲ್ಲ, ಇದು ಒಂದು ಸ್ವಲ್ಪ ಒಂದೇ ಸುತ್ತದ ಸುತ್ತು ಬಿಟ್ರೆ ಇಷ್ಟು ಪುಡಿ ಆಗ್ಬಿಡ್ತೈತಿ ಇದು. ಈಗ ಇದನ್ನು ಒಂದು ಸ್ವಲ್ಪ ಹುರ್ಕೊಂಬರೋಣ್ರಿ, ಯಾಕಂದ್ರೆ ಅದು ಒಂದು ಸ್ವಲ್ಪ ಮೆತ್ತಗಿರ್ತೈತಲ್ಲ, ಹಾಗಾಗಿ ಹುರ್ಕೊಂಡ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ತೈತೆ ಅಂಥೇಳಿ ಹುರಿತೇನೆ ರೀ. ಒಂದು ಸ್ವಲ್ಪ ಹಂಚು ಬಾಳ್ಗೆ ಬಿಸಿ ಮಾಡಿ ಒಂದು ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು 4-5 ಸತಿ ಮಾಡಿಬಿಟ್ರೆ ಅದು ಸಾಕು ನೋಡಿರಿ.
ನೋಡಿರಿ, ಇದೇ ರೀತಿನ ಹಂಚ್ ಮೊದ್ಲು ಪ್ಯಾನ್ ಕಾದಿರ್ತೈತೆ ಅದು, ಅದ್ರೊಳಗೆ ಈ ಥರ ಮಾಡ್ಕೊಂಬಿಟ್ರೆ ಲಘುನ ಬಿರುಸಾಗ್ಬಿಡ್ತೈತೆ ರೀ, ಅದು ಕ್ರಿಸ್ಪಿ ಆಗಿಬಿಡ್ತೈತಿ. ಈಗ ನಾವು ಬ್ರೆಡ್ಡಿಗೆ ಹಚ್ಚಾಕ ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಂಬಂದ್ಬಿಡೋಣ. ಫಸ್ಟಿಗೆ ನಾನು ಕೊತ್ತಂಬರಿ ಹಾಕ್ಕೊಂಡೆ ನೋಡಿರಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ. ಆಮೇಲೆ ಒಂದು ಖಾರಕ್ಕೆ ಎಷ್ಟು ಬೇಕೋ ಒಂದು 4 ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ಸಣ್ಣವು, ಖಾರ ಭಾಳ ಇರ್ತಾವೆ ರೀ ಅವು ಮೆಣ್ಸಿನ್ಕಾಯಿ. ಆಮೇಲೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡೇನಿ, ಒಂದು 3 ಸ್ಪೂನ್ ಅಂತ ತಿಳ್ಕೊರಿ ಮೊಸರು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಅಲ್ಲ ಹಾಕ್ಕೊಂಡೇನಿ. ನೀವು ಇಷ್ಟು ಇದು ಈಗ ಹಿಂಗೆ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಮನೆಯೊಳಗೆ ಸಾಸ್ ಇರ್ತೈತಲ್ರಿ, ಟೊಮೆಟೊ ಸಾಸ್, ಈ ಥರ ಚಿಲ್ಲಿ ಸಾಸ್ ಯಾವ್ದಾರ ಇದ್ರೂ ಯೂಸ್ ಮಾಡ್ಬೋದು. ನಮ್ಮ ಮನೆಯೊಳಗೆ ಇದ್ದಿಲ್ಲ, ಹಾಗಾಗಿ ನಾ ಈ ಥರ ಮಾಡ್ಕೊಳಕುಂತೇನಿ. ಮನೆಯೊಳಗೆ ಫ್ರೆಶ್ ಇರ್ತೈತೆ ಅಂಥೇಳಿ ಈ ಥರ ಮಾಡ್ಕೊಂಡೇನಿ. ನೀವು ಬೇಕಂದ್ರೆ ಇದು ಸಾಸ್ ಇದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಈಗ ಇದಿಷ್ಟು ರೆಡಿ ಆಯ್ತು ನೋಡಿರಿ. ಈಗ ಬ್ರೆಡ್ಡಿಗೆ ಒಂದ್ರ ಇದನ್ನು ಚಟ್ನಿ ಮಾಡಿ ಇಟ್ಕೊಂಡೇವಲ್ಲ, ಗ್ರೀನ್ ಚಟ್ನಿ, ಅದನ್ನು ಹಚ್ಕೊಂಬಿಡೋಣ್ರಿ ಬ್ರೆಡ್ ಮೇಲೆ. ನೋಡಿರಿ, ಇದೇ ರೀತಿನ ಎಲ್ಲ ಕಡೆನೂ ಹಚ್ಕೊಂಬಿಡ್ರಿ ಚಟ್ನಿ. ಅದನ್ನು ಭಾರಿ ಮಸ್ತಾಗಿದ್ದು ರೀ. ಮಕ್ಕಳು ತಿನ್ನಾಕ ಕುಂತ್ರೆ ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತಾರೆ. ಒಟ್ಟು ಅಷ್ಟು ಮನ್ಯಾಗ ಮಾಡಿದ್ದಲ್ರಿ ಭಾಳ ಟೇಸ್ಟ್ ಇರ್ತಾವೆ. ಮತ್ತು ಹೊರಗಡೆನೂ ಮಕ್ಕಳಿಗೆ ಈ ಥರ ಯಾವ್ದಾವ್ದು ತಿಂಡಿ ಕೊಡ್ಸಾಕ ಕುಂತ್ರೆ ಅವು ಮಕ್ಕಳ ಆರೋಗ್ಯನ ಈಗಂತೂ ನೋಡೋಂಗಿಲ್ಲ. ಅಷ್ಟು ಆರೋಗ್ಯ ಮಕ್ಕಳು ಬರೇ ಆರಾಮಿಲ್ಲ ಆರಾಮಿಲ್ಲ ಅಂತಾರೆ ಎಲ್ಲ ಕಡೆನೂ. ಹಾಗಾಗಿ ಮಕ್ಕಳಿಗೆ ಹೊರಗಿಂದ ಕೊಡ್ಸೋಕ್ಕಿಂತ ಮನೆಯೊಳಗಿಂದ ಹಿಂಗೆ ಈ ಥರ ಮಾಡಿಕೊಡೋದು ಭಾಳ ಮುಖ್ಯ ನೋಡಿರಿ. ಹೊರಗಿಂದ ತಿನ್ನಿಸ್ಬೇಡ್ರಿ ಹೆಚ್ಚಿಗೆ. ನೋಡಿರಿ, ಅದೇ ಈಗ ಹಿಟ್ಟೊಳಗೆ ಹಿಟ್ಟು ಮಾಡಿಟ್ಟಿದ್ವಲ್ಲ, ಅದ್ರೊಳಗೆ ಬ್ರೆಡ್ಡನ್ನ ಎದ್ದಿದ್ದೆ ರೀ ಆ ಕಡೆ ಈ ಕಡೆ. ಈಗ ಅದು ಬ್ರೆಡ್ಡಿನ ಪುಡಿ ಇರ್ತೈತಲ್ಲ, ಅದನ್ನ ಮ್ಯಾಲೆ ಹಚ್ಬಿಡೋದ್ರಿ ಇಷ್ಟು. ನೋಡಿರಿ ಎಷ್ಟು ಚಂದ ಕಾಣತೈತಿ ಈಗ ನಮಗೆ. ಈಗ ಇದನ್ನಂತರೂ ಮತ್ತೆ ಬೇಯಿಸ್ಕೊಂಬಿಟ್ರಂತೂ ಇನ್ನೂ ಕ್ರಮ್ ಕುರುಮ್ ಅಂತೈತಿ, ಅಷ್ಟು ಕ್ರಿಸ್ಪಿ ಆಗ್ತೈತೆ ರೀ ಇದು. ಈಗ ಒಂದು ಸತೆ ಮಾಡೇನಲ್ರಿ, ಅದೇ ರೀತಿನ ಇನ್ನೊಂದು ಸತೆ ಮಾಡಿ ತೋರ್ಸಾತೀನಿ ನೋಡಿರಿ. ಮನೆಯೊಳಗೆ ಈ ಥರ ಚಟ್ನಿ ಮಾಡಿ ಇಟ್ಕೊಳೋದು ಚಲೋ ರೀ, ಹೊರಗಿನ ತರೋಕ್ಕಿಂತ ಫ್ರೆಶ್ ಆಗಿರ್ತೈತಿ. ನಿಮಗೆ ಇನ್ನೊಂದು ಸ್ವಲ್ಪ ಚಟ್ನಿದು ಕಡಿಮೆ ಆಗೈತೆ ಅನ್ಸಿದ್ರೆ ಒಂದು ಅದ್ರೊಳಗೆ ಆಲೂಗಡ್ಡೆ ಹಾಕಿ ರುಬ್ಬಿದ್ರೆ ಜಾಸ್ತಿ ಆಗ್ತೈತೆ ರೀ. ನಾ ಸ್ವಲ್ಪ ಐತಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೇನಿ ನೋಡಿರಿ. ಇದೇ ರೀತಿನ ಹಿಟ್ಟೊಳಗೆ ಹಿಂಗೆ ಈ ಥರ ತರಕಾರಿ ಮಕ್ಕಳಿಗೆ ತರಕಾರಿ ತಿನ್ನಿಸೋದು ಭಾಳ ಇದು ಮುಖ್ಯ ರೀ. ಹಾಗಾಗಿ ಮಕ್ಕಳಿಗೆ ಈ ಥರ ಇದ್ರೊಳಗೆ ಈ ತರಕಾರಿ ಹಿಟ್ಟು ಬ್ರೆಡ್ ಒಳಗೆ ತರಕಾರಿ ಹಿಟ್ಟು ನೀವು ಹಿಟ್ಟೊಳಗೆ ಈ ಥರ ಮಾಡಿದ್ರೂ ಚಲೋ ಆಗ್ತಾವ್ರಿ ಅವು.
ಇದೇ ರೀತಿನ ಎಲ್ಲ ಮಾಡ್ಕೊಂಬಿಡ್ತೇನೆ ನೋಡಿರಿ. ಸೌತೆಕಾಯಿ, ಗಜ್ರಿ ಈ ಥರ ಸ್ಲೈಸ್ ಮಾಡ್ಕೊಂಡು ಅದ್ರ ಬ್ರೆಡ್ ನಡುವೆ ಇಟ್ಟು, ಆ ಕಡೆ ಈ ಕಡೆ ಬ್ರೆಡ್ ಇಟ್ಟು, ಈ ಥರ ಹಿಟ್ಟು ಅದ್ರ ಮ್ಯಾಗ ಹಚ್ಚಿ ಬ್ರೆಡ್ಡಿನ ಪುಡಿ ಹಚ್ಬಿಟ್ರೆ ಅದು ಭಾರಿ ಮಸ್ತ್ ಆಗ್ತೈತಿ. ಸ್ಯಾಂಡ್ವಿಚ್ ಆದಂಗೆ ಆಕೈತಿ ನೋಡಿರಿ, ಮಸ್ತ್ ಆಗ್ತೈತಿ. ಈಗ ಒಂದು ಪ್ಯಾನ್ ಒಳಗೆ ಅದು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದು ಬಿಸಿ ಆಗೈತೆ ನೋಡಿರಿ. ಅದಕ್ಕೆ ಬ್ರೆಡ್ ಮಾಡಿಟ್ಟಿದ್ವಲ್ಲ ಅವನ್ನ ಇಟ್ಕೊಂಡ್ಬಿಡ್ತೀನಿ. ಈಗ ಒಂದು ಸ್ವಲ್ಪ ತನ ಎಣ್ಣೆ ಆ ಕಡೆ ಈ ಕಡೆ ಮಾಡ್ಕೊಂಡು ಒಂದು 10 ನಿಮಿಷ, ಒಂದು 5ರಿಂದ 10 ನಿಮಿಷ ಈ ಥರ ಬಾಯಿ ಕ್ಲೋಸ್ ಮಾಡಿ ಇಟ್ಬಿಡೋಣ್ರಿ. ನೀವು ಕರ್ಗಾಗ್ಯಾವ ಅಂತೇಳಿ ಇದು ಬೇಜಾರು ಮಾಡ್ಕೋಬೇಡ್ರಿ. ಅದು ಬ್ರೆಡ್ಡಿನ ಪುಡಿ ಹಾಕಿರ್ತೇವಲ್ಲ, ಒಂದು ಸ್ವಲ್ಪ ಫಸ್ಟಿಗೆ ಎಣ್ಣೆ ಜಾಸ್ತಿ ಕಾದಿರ್ತೈತಿ, ಹಂಗಾಗಿ ಹಂಗೆ ಆಗ್ತೈತಿ. ಅವೇನು ಕರ್ಗಾದ್ರೂ ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ ರೀ. ಬ್ರೆಡ್ಡಿನ ಪುಡಿ ಇರೋದ್ರಿಂದ ಜಲ್ದಿ ಒಂದು ಸ್ವಲ್ಪ ಕಪ್ಪಗಾಗ್ಬಿಡ್ತಾವ ಅವು. ಎಲ್ಲ ಕಡೆ ನಾಲ್ಕು ಕಡೆನೂ ಹಿಂಗೆ ಬೇಯಿಸ್ಕೋಬೇಕು ನೋಡ್ರಿ. ಆ ಕಡೆ ಈ ಕಡೆ ಮತ್ತು ಸೈಡಿಗೆ ಎಲ್ಲ ಕಡೆನೂ ಬೇಯಿಸ್ಕೋಬೇಕು ರೀ. ಇದೇ ರೀತಿನ ಸಣ್ಣ ಉರಿ ಒಳಗಿಟ್ಟ ಬೇಯಿಸ್ಬೇಕು ರೀ, ಜೋರು ಮಾಡಕ್ಕೆ ಹೋಗ್ಬೇಡ್ರಿ. ಒಳಗಿಂದ ಹಿಟ್ಟು ಮತ್ತು ಬೇಯೋದಿಲ್ಲ ಜೋರು ಮಾಡಿದ್ರೆ ಗ್ಯಾಸ್ ಫ್ಲೇಮ. ನೋಡಿರಿ, ಎಣ್ಣೆ ಆಗಲ್ಲ ಒಂದು ಸ್ವಲ್ಪ ಭಾಳ ಕಾದೈತೆ ಅಂಥೇಳಿ ಅದು ಕರ್ಗಾತ. ಇದು ನೋಡ್ರಿ ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ, ಕರುಮ್ ಕುರುಮ್ ಅಂತೈತೆ ಹಂಗೆ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಟೇಸ್ಟ್ ಹೇಳ್ರಿ ಹೆಂಗಾಗೈತೆ ಅಂಥೇಳಿ. ಒಂದು ಸತಿ ಮಕ್ಕಳು ತಿನ್ನಾಕ ಕುಂತ್ರ ಕೈಯೇ ಬಿಡೋದಿಲ್ಲ, ಎಲ್ಲನೂ ತಿಂದು ಖಾಲಿ ಮಾಡಿಬಿಡ್ತಾರೆ. ನಮಗೂ ಈ ಥರ ಮನೆಯೊಳಗೆ ಅಡ್ಗೆ ಏನಾರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಾತ್ರ ಭಾಳ ಖುಷಿ ಆಗ್ತೈತಿ. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗೈತಿ, ಎಷ್ಟು ಕರುಮ್ ಕುರುಮ್ ಅಂತೈತಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ. ಮಸ್ತಾಗ್ಯಾವಲ್ರಿ, ನೋಡಾಕನ ಅಷ್ಟು ಚಂದ ಕಾಣಿಸ್ತಾವೆ ನೋಡ್ರಿ. ಒಳಗೆ ಎಷ್ಟು ಚಂದ ಕಾಣಿಸ್ತಾವ ಬ್ರೆಡ್. ಒಳಗೆ ಸ್ಮೂತ್ ಇರ್ತಾವೆ ಬ್ರೆಡ್, ಮ್ಯಾಗ ಕ್ರಿಸ್ಪಿ ಆಗ್ತಾವ. ಬ್ರೆಡ್ಡಿನ ಪುಡಿ ಹಾಕಿದ್ರಿಂದ ಈ ಥರ ಕ್ರಿಸ್ಪಿ ಆಗ್ತಾವೆ. ಇದೇ ಥರ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ. ಇದೇ ಥರ ಹೊಸ ಹೊಸ ಐಡಿಯಾಸ್ ತೊಗೊಂಡೆ ನಿಮ್ಮ ಮುಂದೆ ಬರ್ತೇನೆ. video ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನೋಡಿ ಖುಷಿ ಪಡ್ರಿ. ಯಾವ್ದಾರ video ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಿ ತೋರಿಸ್ತೇನೆ. Thank you for watching.